ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬರಲೇಬೇಕು.
ಬೇಕೇ ಬೇಕು.
ಸೂಪ್ರೆಂಟು ಬರಲೇಬೇಕು.
ಮುಸ್ಕಾರ ನಿಲ್ಸಲ್ಲ ಅವ್ರು ಬರೋವರೆಗೂ.
ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ಇದು ಮಾಡಿಲ್ಲ ಅಂದ್ರೆ
ಸರಿ ಸರ್, ಯಾರು ಮಾತಾಡಬೇಡಿ, ಸೈಲೆಂಟ್ ಆಗಿರೋ ಕೇಳಿ. ಇಲ್ಲಿ ಮತ್ತೆ ಅಲ್ಲಿ ಅಲ್ಲಿ ಕೇಳಿಸ್ತದೆ.
ಅವ್ರು ಬೇಕು ಅಂತ ಮಾಡ್ತಾರದು.
ಸಾಕಾರ ಮುಂದಕ್ಕೆ ಹೋಗ್ಬಿಡಿ, ಮುಂದಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಮಾತಾಡೋದೀಗ.
ಯಾವಾಗ?
ಈಗ ನಾಮಿನೇಷನ್ ಇದು ಡೈರಿ ಇದ್ದೇನೆ.
ಇದು ಡೈರಿ ಇದೆ.
ಯಾವತ್ತು?
ಇಪ್ಪತ್ತೊಂದಕ್ಕೆ ನಾಮಿನೇಷನ್ ಫೈಲ್ ಮಾಡ್ಬೇಕು ಸರ್.
ಇಪ್ಪತ್ತೊಂದಕ್ಕೆ ನಾಮಿನೇಷನ್ ಫೈಲ್ ಮಾಡೋದು ಲಾಸ್ಟ್ ಸರ್.
ಒಂದನೇ ತಾರೀಕೆ ಇರೋದು.
ಮುಂದಿನ ತಿಂಗಳು ಒಂದನೇ ತಾರೀಕಿಗೆ ಎಲೆಕ್ಷನ್ ಐತೆ. ಬಟ್ ಅದೇನು ಏನು ಇದು ಮಾಡ್ತಾವ್ರೆ ಅಂದರೆ, ಮೇನ್ ಡೋರ್ನ ಉಪಯೋಗಿಸಿ ಇದನ್ನು ಸೂಪರ್ ಸೈಡ್ ತರಬೇಕು ಅಂದ್ಬಿಟ್ಟು ನಮ್ಮ ಕಾರ್ಯದರ್ಶಿಯವರು ಎಲೆಕ್ಷನ್ಗೆ ಅಂತ ಘೋಷಣೆ ಮಾಡಿದ್ದಾರೆ. ಬಟ್ ಅದನ್ನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಘೋಷಣೆ ಮಾಡಿಬಿಟ್ಟು ಈ ಥರ ಎಲ್ಲ ಗಲಾಟೆ ಮಾಡ್ಬಿಟ್ಟು ಸೂಪರ್ ಸೈಡ್ ಮಾಡಿಬಿಟ್ಟು ಇನ್ನು ಎಲೆಕ್ಷನ್ನೇ ನಿಲ್ಲಿಸ್ಬಿಟ್ಟು ಅವ್ರಿಗೆ ಆಧಾರನ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ಇದು ಮಾಡ್ತಾ ಇದ್ದಾರೆ.
ಅವ್ರ ಹೆಸರೇನು? ಕಾರ್ಯ ಕಾರ್ಯ ಕಾರ್ಯ
ದಯಮಾಡಿ ಶಂಕರೇಗೌಡ ಅಂದ್ಬಿಟ್ಟು ಚಿಕ್ಕತಾಯಮ್ಮ ಅಂದ್ಬಿಟ್ಟು ಅವರು ಈ ತರ ಸೂಪರ್ ಸೈಡ್ ಮಾಡಕ್ ಮಾಡ್ತಾ ಇದ್ದಾರೆ. ದಯಮಾಡಿ ಎಲೆಕ್ಷನ್ ಅನ್ನ ಇದನ್ನ ನೀವು ನಿಂತು ಎಲೆಕ್ಷನ್ ಮುಂದಕ್ಕೆ ಹೋಗ್ಬೇಕು. ಈ ಗಲಾಟೆ ಎಲ್ಲ ಸಮ್ಮರ್ದ ಮೇಲೆ ಎಲೆಕ್ಷನ್ ಮೂವ್ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲೆಕ್ಷನ್ ಮುಂದೂಡ್ಬೇಕು.
ಇಲ್ಲ ಆತ ಬೇರೆ ಕಡೆ ಚೆಕ್ ಮಾಡಿಸ್ಕೊಂಡ್ ಬಂದದ್ದು ಏನ್ ಮಾಡಿರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದು ಇವ್ರು ಕೇಳಿದ್ರೆ ಸೆಕ್ರೆಟ್ರಿ ಕೇಳಿದಾಗ ನಾವ್ ಹೇಳ್ದೋ ಬೇರೆ ಯಾಕೆ ತಾನೇ ಕಳ್ಸು, ಬಂದು ಅಲ್ಲಿ ತಗೊಳ್ಳಿಲ್ಲ ವಾಪಸ್ ಬಂದ್ರೆ ನಾವು ತಗೋತೀವಿ ಅಂತ ಹೇಳ್ದಲ್ವಾ, ಹಾಲು ಹಾಕಿ ಕಳ್ಸಿಲ್ಲ, ಹಿಂದೂ ಕಳ್ಸಿದ್ರು. ಅದಕ್ಕೆ ನಾವು ತಡ್ದೀವಿ, ನಮಗೆ ನ್ಯಾಯ ಬೇಕು, ಬರ್ಲಿ ಎಲ್ಲರೂ ಅಧಿಕಾರಿಗಳೆಲ್ಲ ಬರ್ಬೇಕು ಅಂತ ನಾವು ಕೇಳ್ತಾವಿ. ಬರ್ಬೇಕು ಅವರು.
ಹಾಲು ಹಾಕ್ತಿದ್ರಕ್ಕ? ಹಾಲು ಎಷ್ಟು ಹಾಕ್ತಿದ್ರು ದಿನ?
ಹಾಲು ನಾವು ಡೈಲಿ ಮೂವತ್ತು ಲೀಟ್ರ್ ಒಂದು ಟೈಮ್ಗೆ ಹಾಕೋದು. ಏಳು ಹಸ ಕರೀತಾರೋ ನಮ್ಮವು. ನಾವೇನು ಮಾಡಿದಾವ ಹಾಲ ಬಂಡವಾಳ ಹಾಕಿರೋದು ಎಲ್ಲಿಂದ ಹಾಕೋದ ನಾವು? ಅದು ನಿಂಬೆ ತರ ನಾವು ಹಾಕಿರೋದು ಏನು ಮಾಡೋದು ಹೇಳ್ರಿ ಇವಾಗ? ಅದು ಬಂದು ಕೇಳಬೇಕು, ಸೂಪರ್ವೈಸರ್ ಅಲ್ಲಿ ಬಿ ಯಾರೇ ಅಲ್ಲಿ ಬರ್ಬೇಕು ಇಲ್ಲಿಗೆ. ಬಂದು ನಮ್ಗೇನು ರಾಜಮ್ಮ ಬಂದು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಸರ್ ಒಂದು ಇಲ್ಲ ಅಂತಂದ್ರೆ ಹಸು ಮತ್ತೆ ಜನಗಳೆಲ್ಲ ಬಂದು ಆಫೀಸ್ಗೆ ಆಫೀಸ್ಗೆ ತಗೋ ಹಸುಗಳೆಲ್ಲ ತಗೊಂಡು ಅಲ್ಲೇ ತಗೋ ಕಟ್ಟಾಕ್ತೀವಿ, ಮತ್ತೆ ಅಲ್ಲೇ ಸ್ಟ್ರೈಕ್ ಮಾಡ್ತೀವಿ.
ಯಾವ ಆಫೀಸು?
ಪಾಂಡವಪುರ. ಪಾಂಡವಪುರ ಇಲ್ಲಿ ಆಗ್ಲಿಲ್ಲ ಅಂತಂದ್ರೆ ಮುಂದೆ ಇಲ್ಲಿ
ಅಲ್ಲಾಗ್ಲಿಲ್ಲ ಗೆದ್ಲಿಗೆರೆ ಹೋಗ್ತೀವಿ ಅಂತ.
ಎಲ್ಲಿ
ತಗೊಂಡೋಗಿ ಇವತ್ತು ಹಸು ಇವತ್ತು ಸಾಯಂಕಾಲ ತನಕ ನೋಡ್ತೀವಿ, ನಾಳೆ ಹಸು ಎಲ್ಲ ಜನಗಳೆಲ್ಲ ಹೋಗಿ ಅಲ್ಲೇ ಕೂತ್ಕೋತೀವಿ. ನ್ಯಾಯ ಸಿಕ್ಕೋವರೆಗೂ ಹೋರಾಟ ಖಂಡಿತ.
ಅಲ್ಲ, ಎಲ್ಲಿ ಅಂತ ಹೇಳಿ, ಎಲ್ಲಿ ಕೂತ್ಕೋತೀರಿ? ಆಮೇಲೆ ಮುಂದೆ?
Pandavapura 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 K M F ಆಫೀಸಲ್ಲಿ ಇದು ಡೈರಿ ಡೈರಿಗೆ ಹೊಡ್ಕೋತೀವಿ.
ಹಾಂ ಹಾಂ, ಹ್ಞೂ, ಅಲ್ಲಿ ಬಗೆಹರಿಲಿಲ್ಲ ಅಂದರೆ?
ಅಲ್ಲಿಲ್ಲ ಅಂದ್ರೆ ಮಂಡ್ಯ.
ಅದೇ ಹೇಳಿ.
ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಗೆದ್ಲಿಗೆರೆಗೆ ಹೊಡಿತೀವಿ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಆ ರಾಜಕಾರಣಿಗಳು ಸಂಬಂಧಪಟ್ಟವರು ಇಲ್ಲಿಗೆ ಬರಬೇಕು. ಬಂದು ನ್ಯಾಯ ಕೊಡ್ಲಿಲ್ಲ ಅಂತಂದ್ರೆ ಇದು ನಿಲ್ಲೋವರೆಗೂ ಬಿಡೋಲ್ಲ, ಅದಂತೂ ಖಂಡಿತ.
ಒಬ್ರು ಬಂದಿಲ್ಲ, ಯಾಕೆ ಬಂದಿಲ್ಲ?
ಎಷ್ಟು ದುಡ್ಡು ತಿನ್ನಿರ್ಬೋದು ಈಗ ಹೆಚ್ಚು ಕಮ್ಮಿ ನಿನ್ನೆ ಸಾಯಂಕಾಲ ಈ ಮೂರು ಟೈಮ್ಗೆ ಏಳು ಮೂರು ಇಪ್ಪತ್ತೊಂದು ಕ್ಯಾನ್ ಹಾಲು ವೇಸ್ಟ್ ಆಯ್ತದೆ. ಅಷ್ಟು ದುಡ್ಡು ಯಾರು ಕಟ್ತಾರೆ?
ಯಾ ಯಾರು ಕಟ್ಟೋರು? ಯಾಕೆ ಬರ್ಲಿಲ್ಲ ಅವರು?
ಇದನ್ನ ಕೇಳಕ್ಕೆ ಕೇಳಕ್ ಬರ್ಲಿಲ್ಲ ಅಂತಂದ್ಮೇಲೆ ಅವ್ರು ಎಷ್ಟು ದುಡ್ಡು ತಿಂದಿರ್ಬೋದು ಇವ್ರುಗಳು, ಅದನ್ನ ಕೇಳಿ.
ಅಧಿಕಾರಿಗಳು ಯಾಕೆ ಬರ್ಲಿಲ್ಲ? ಇವ್ರಿಗೆ ನ್ಯೂಸ್ ಹೋಗಿಲ್ವಾ? ಇವ್ರಿಗೆ ಇವ್ರು ಯಾರು ಫೋನ್ ಮಾಡಿಲ್ವಾ
ಈಗ ಸಮ್
ಒಂದು ಕ್ಯಾನ್ಗೆ ಎಷ್ಟು ಒಂದು ಕ್ಯಾನ್ಗೆ ಎಷ್ಟು ಲೀಟ್ರ್ ಬರುತ್ತೆ?
ಅವ್ರಿಗೆ? ಹಾ, ಯಾರು ಫೋನ್ ಮಾಡಿಲ್ವಾ ಅವ್ರಿಗೆ ಅಂತ?
ಒಂದು ಕ್ಯಾನಲ್ಲಿ ನಲ್ವತ್ತು, ಒಂದು ಕ್ಯಾನಿಗೆ ನಲ್ವತ್ತು ಲೀಟ್ರು.
ಹಾಂ, ಎಷ್ಟು ಲೀಟ್ರ್?
ಮೂರ್ ಮೂರು ಟೈಮ್ಗೆ ಅಂತಂದ್ರೆ ಆರು ಮೂರು ಹದಿನೆಂಟು ಕ್ಯಾನರು,
ಎಂಟು ಕ್ಯಾನ್ ಆಗುತ್ತೆ.
ಎಂಟು ಮೂರು ಇಪ್ಪತ್ನಾಲ್ಕು ಕ್ಯಾನ್ ಆಯ್ತು.
ಯಾಕೆ ಹಾಲು ಇಚ್ಚಾದ್ರು?
ಯಾಕೆ ತುಣ್ಕಂತಿರ್ಗದ ಚಪ್ಪಲಿ ಕಾಲಲ್ಲಿ?
ಕಾರಣ ಏನು ಹಾಲು ಇತ್ತಕ್ಕೆ?
ಅಲ್ಲ, ಅದೇ ಅವ್ರ ಮನೆ ಬಂದು ಹೋಗಿದ್ರು ಗೊತ್ತಾಯ್ತದ. ಡೈರಿ ಒಯ್ಕರ್ಲಿ ಅವರು, ಒಯ್ಕರ್ಲಿ ಹಂಗಯ್ಯ.
ಕೇಳ್ತಾರ ಮೆಂಬರ್ ಅವರು. ನಿಮ್ಮ ಹಿಡ್ದಾಗ ಯಾರು ಹಾಲಕ್ ಹೋದರು? ನಿಮ್ಮ ಹಿಡ್ದಾಗ ಹಾಲಕ್ ತಂದರು?
ಏನ
ನಮ್ಮ ಹಿಡ್ದಾಗ ಹಾಲು ಡೈರಿನೇ ಕೊಡಿಕ ಅಂತ ಹೇಳು.
ಡೈರಿ ಬೆಲ್ಲಂ ಕೊಟ್ಟಿದಾನ?
ಹಾ, ಮೆಂಬರ್ ಅವರೇ ಕೇಳಿ.
ರೂಮ್ ರೊಕ್ಕ ತಕತಿರ್ಲಿ, ಹೋಯ್ತಿರ್ಲಿ.
ಬೇಡ, ನಿಮ್ಮ ಹಿಡ್ದಾಗ ಹಾಲು ಕೊಡಿಕ ಅಂತ ಹೇಳು. ಆ ದುಡ್ಡು ಬೇಕು, ಹಾಲು ಬೇಡ.
ಹಂಗಯ್ಯ, ಒಂಚೂರು ಲೆಕ್ಕ ಬೇಕು ಮಾತಾಡ್ಬೇಕಾದ್ರೆ. ಈಗ
ಹಾ, ಬರ್ದಾಕೋ ನಮ್ಮ ಹಿಡ್ದಾಗ ಹಾಲು ಇತ್ತಾರಲ್ಲ ಯಾಕೆ?
ಈ ಲಕ್ಷ್ಮಿ ತುಣ್ಕ ತೊಳೆಯಗಾರು ತೊಳೆಯಕ ರೈತರು ಬಂದಾರ ಇಲ್ಲಿ ತೊಳೆಯಕ್ಕೆ. ಅಲ್ಲಿ ಡೈರಿ ಒಳಗ್ ಒಯ್ಕರ್ಲಿ, ನಮ್ಗದೇನು ಬೇಕಾಗಿಲ್ಲ. ಮಾತಾಡ್ಬೇಕಾದ್ರೂ ಮಿತಿ ಬೇಕು.
ಒಂದ್ಸಲಿ ಕಂಪ್ಲೇಂಟ್ ಮಾಡಿ ಇದು ಮಾಡಿದ್ದಾರೆ ಶೇಖರ್ ಇವರಿಗೆ.
ಒಂದ್ಸತಿ ಸರ್ ರೇಪ್ ಕೇಸ್ನೇ ಕೊಟ್ಟಿರು ಸರ್ ನನ್ನ ಮೇಲೆ. ರೇಪ್ ಕೇಸ್ ಮಾಡಿ ವಿತ್ತಿನ ಆದ್ರೆ ಇಡೀ ಬಾಡಿ ನನ್ನ ಕಡೆಗೆ ಇತ್ತು.
ಹೋಗಿ ರೇಪ್ ಕೇಸ್ ಕಂಪ್ಲೇಂಟ್ ಮಾಡಿದ್ರೆ ರೇಪ್ ಕೇಸ್ ಕೊಡೋದು.
ಅವಾಗ ಏಕಾಂಗಿಯಾಗಿ ಹೋರಾಟ ಮಾಡ್ಕೊಂಡ್ ಬಂದು ಇಡೀ ಬಾಡಿ ನನ್ನ ಕಡೆಗಿತ್ತು. ನಾವು ಬಂದ್ ಕೇಳಿದ್ರೆ ಈಗ ನಮ್ಮ ತಂದೆ ತಾಯಿ ಹೆಬ್ಬೆಟ್ಟು, ನಮ್ಮ ತಾಯಿ ಹೆಬ್ಬೆಟ್ಟು, ಅವ್ರ ಅಧ್ಯಕ್ಷ ಆಗಿದ್ರು, ಅವ್ರ ಪರ ನಾವು ಕೇಳ್ಬೋದಲ್ವಾ ಸರ್? ಆ ಕೇಳಕ್ ಬಂದ್ರು ನೀನ್ ಯಾಕೆ ಕೇಳ್ತೀಯ, ನೀನು ಅವ್ರ ರೂಲ್ಸ್ ಎಲ್ಲ ಎಲ್ಲಿ ಕೇಳೋದಕ್ಕೆ, ಈ ತರ ಎಲ್ಲ ನಂಗೆ ಜಬರ್ದಸ್ತ್ ಮಾಡ್ತಾರೆ. ಅದಕ್ಕಾಗಿ ನಾವು ಡೈರಿ ಬಗ್ಗೆ ಬಿಟ್ಬಿಟ್ಟಿದ್ದು. ಬಟ್ ಈಗ ನಿನ್ನೆ ದಿವಸ ಏನ್ ಮಾಡ್ರ ಅಂತಂದ್ರೆ ಬೆಳಿಗ್ಗೆ ಹಾಲು ತಂದವ್ರೆ ಯಾರು ಆ, ಜನ ಜನಗಳು ಹಾಲು ತಂದಿರೋಂಥ ಸಂದರ್ಭದಲ್ಲಿ ವಾಟರ್ ಅಂತ ಬಂದದ ಅಂದ್ಬಿಟ್ಟು ಏನ್ ಮಾಡ್ಬಿಟ್ರೆ ಅವ್ರು ಎಲ್ಲರನ್ನು ಹನ್ನೆರಡು ಜನ ಮಿನಿಮಮ್ ಹನ್ನೆರಡು ಜನ ರಿಟರ್ನ್ ಕಳ್ಸವ್ರೆ. ಬಟ್ ಇಲ್ಲಿ ರೂಲ್ಸ್ ಇರೋದು ಏನು ಅಂತಂದ್ರೆ ಪ್ರ- ಪ್ರಶ್- ಪ್ರಶ್ನೆ ಬಾರಿ ಏನಾದ್ರು ಅದು ಹಾಲು ಎಫೆಕ್ಟ್ ಆದ್ರೆ ಅದಕ್ಕೆ ಒಂದ್ಸತಿ ವಾರ್ನಿಂಗ್ ಕೊಡ್ಬೇಕು. ರೂಲ್ಸ್ ಇರೋದು ಬಿ ಎಂ ಸಿ ರೂಲ್ಸ್ ಇರೋದ್ ಪ್ರಕಾರ ಒಂದ್ಸತಿ ವಾರ್ನಿಂಗ್ ಕೊಡ್ಬೇಕು. ವಾರ್ನಿಂಗ್ ಕೊಡ್ದಂತ ಏಕೈಕ ಹನ್ನೆರಡು ಜನ ಹಾಲನ್ನ ವಾಪಸ್ ಕಳ್ಸವ್ರೆ. ಆದ್ಮೇಲೆ ಮತ್ತೆ ಅವ್ರು ವಾರ್ನಿಂಗ್ ಯಾವ ರೀತಿ ಮಾಡ್ಬೇಕು ಅಂತಂದ್ರೆ, ನೀವು ಮೊದಲನೇ ಸತಿ ಹಿಂಗ್ ಆಗೈತೆ, ಎರಡನೇ ಬಾರಿ ಏನಾದ್ರು ಮಾಡಿದ್ರೆ ನಿಮ್ಗೆ ಈ ಮುಚ್ಚಳಿಕೆ ಬರ್ದ್ಕೊಡಿ ಅಂದ್ಬಿಟ್ಟು ಮುಚ್ಚಳಿಕೆ ಬರ್ಕೊಂಡು ಅವ್ರು ರೆಕಾರ್ಡ್ ಮಾಡ್ಕೊಂಡು ಇಟ್ಕೋಬೇಕು. ಅದು ರೂಲ್ಸ್ ಇರೋದು. ಅದ್ ಬಿಟ್ಬಿಟ್ಟು ಏಕೈಕ ಹನ್ನೆರಡು ಜನ ಅಲ್ಲಿ ಕಳ್ಸೋರು ಅವ್ರು ಲಾಸ್ ಆಗಲ್ವಾ ಸರ್? ಅದು ಶೇಖರ್ ಅಂತ ಅಂದ್ಬಿಟ್ಟು.
ನಿಮ್ಮ ಹೆಸರೇನು? ನಿಮ್ಮ.